Trisha Vivek Thosar. जोरदार तालियों से स्वागत करिए।
A four-year-old whose spontaneous innocence and expressive presence elevates the story.
ನವದೆಹಲಿಯ ವಿಜ್ಞಾನ ಭವನದಲ್ಲಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ವಿಜೇತರಿಗೆ ರಾಷ್ಟ್ರಪತಿ Draupadi Murmu ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದರು. Shah Rukh Khan, Rani Mukherjee, ವಿಕ್ರಾಂತ್ ಮೆಸ್ಸಿ ಮುಂತಾದ ನಟರು ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಗೆದ್ರು. ದಕ್ಷಿಣದ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರಿಗೆ ಅತ್ಯುನ್ನತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಜೊತೆಗೆ ಐವರು ಬಾಲ ಕಲಾವಿದರು ಕೂಡ ವಿಶೇಷವಾಗಿ ಗಮನ ಸೆಳೆದರು. ಬಾಲ ಕಲಾವಿದರಾದ Treesha Thosar, ಶ್ರೀನಿವಾಸ್ ಪೋಕ್ಲೆ, ಭಾರ್ಗವ ಜಗ್ತಾಪ್, ಕಬೀರ್ ಖಂಡ್ರೆ ಹಾಗೆ ಸುಕೃತಿ ವೇಣಿ ಬಂಡ್ರೆಡ್ಡಿ ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಪಡ್ಕೊಂಡ್ರು. ಅವರಲ್ಲಿ Naal 2 ಚಿತ್ರದಲ್ಲಿ ಚಿಮಿ ಪಾತ್ರವನ್ನ ಮಾಡಿದ Treesha Thosar ವೇದಿಕೆ ಮೇಲೆ ಬರ್ತಾ ಇದ್ದ ಹಾಗೆ ಅಲ್ಲಿದ್ದವರೆಲ್ಲ ಬೆರಗಾಗ್ಬಿಟ್ರು.
Marathi film Naal दो के लिए सर्वश्रेष्ठ बाल कलाकार का राष्ट्रीय फिल्म पुरस्कार प्राप्त करने के लिए मंच पर पधार रही हैं नन्ही त्रिशा विवेक थोसर। जोरदार तालियों से स्वागत करिए।
A four-year-old whose spontaneous innocence and expressive presence elevates the story.
Just ಆರನೇ ವಯಸ್ಸಲ್ಲಿ ಈ ಪ್ರಶಸ್ತಿಯನ್ನ ಗೆದ್ದಿದ್ದು ಇಡೀ ರಾಷ್ಟ್ರವೇ ಆಕೆಯತ್ತ ತಿರುಗಿ ನೋಡೋ ಹಾಗೆ ಮಾಡಿದೆ. ಈ ವಿಶೇಷ ಕ್ಷಣದ ಬಗ್ಗೆ ತ್ರಿಷಾ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ನನ್ನ ಜೀವನದಲ್ಲಿ ಬಹಳ ದೊಡ್ಡ ವಿಷಯ, ವಿಶೇಷ ಮತ್ತು ಮರೆಯಲಾಗದ ದಿನ. Naal 2 ಚಿತ್ರದಲ್ಲಿನ ಚಿಮಿ ಪಾತ್ರಕ್ಕೆ ನನಗೆ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ತು. ಕೇವಲ ಆರನೇ ವರ್ಷಕ್ಕೆ ನಾನು ಇಷ್ಟು ದೊಡ್ಡ ಗೌರವವನ್ನು ಸ್ವೀಕರಿಸಿದಾಗ ಇಡೀ ಸಭಾಂಗಣ ಎದ್ದು ನಿಂತು ಚಪ್ಪಾಳೆ ತಡೆದು. ನನ್ನ ಹೆತ್ತವರು, ಅಜ್ಜಿ ಪರಸ್ಪರ ಅಪ್ಕೊಂಡು ಅಳ್ತಾ ಇದ್ರು. ನಾನು ನಿಖರವಾಗಿ ಏನ್ ಗಳಿಸಿದ್ದೀನಿ ಅಂತ ಇನ್ನೂ ಗೊತ್ತಾಗಿಲ್ಲ. ಈ ಪ್ರಶಸ್ತಿ ನನ್ನ Maharashtra ರಾಜ್ಯ ಹಾಗೆ ನನ್ನ ಇಡೀ ಕುಟುಂಬದ ಹೆಸರನ್ನ ಶ್ರೇಷ್ಠಗೊಳಿಸಿದೆ ಅನ್ನೋದು ಮಾತ್ರ ನನಗೆ ಗೊತ್ತಿದೆ. ನನ್ನ ತಾಯಿ ಹೇಳ್ತಾ ಇದ್ರು, ಕಳೆದ ಎಪ್ಪತ್ತು ವರ್ಷಗಳಲ್ಲಿ ರಾಷ್ಟ್ರೀಯ ಪ್ರಶಸ್ತಿಗಳಲ್ಲಿ ನೀವು ಅತ್ಯಂತ ಕಿರಿಯ ಬಾಲ ಕಲಾವಿದೆ ಅಂತ ತಮ್ಮ ಪೋಸ್ಟ್ನ ಮೂಲಕ ತ್ರಿಷಾ ತನ್ನ ಭಾವನೆಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ಈ ಯಶಸ್ಸಿಗೆ ನನ್ನ ಪೋಷಕರು, ನನ್ನ ಇಡೀ ಕುಟುಂಬ, ನನ್ನ ಚಿತ್ರದ ಇಡೀ ತಂಡ, ನನ್ನ ನಿರ್ದೇಶಕ ನಾಗರಾಜ್ ಮಂಜುಳೆ ಸರ್, ಈ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ ನನ್ನ ಎಲ್ಲ ಜ್ಯೂರಿಗಳು ಹಾಗೆ ಚಿಮಿಗೆ ತುಂಬಾ ಪ್ರೀತಿ ನೀಡಿದ ನನ್ನ ಪ್ರೀತಿಯ ಪೋಷಕರು, ಪ್ರೇಕ್ಷಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಿಮ್ಮೆಲ್ರಿಗೂ ನಾನು ಋಣಿಯಾಗಿದ್ದೀನಿ. ನಿಮ್ಮೆಲ್ಲರಿಗಾಗಿ ನಾನು ಇಂದು ಈ ಚಿಕ್ಕ ವಯಸ್ಸಿನಲ್ಲೇ ಇಲ್ಲಿಗೆ ತಲುಪಿದ್ದೀನಿ. ದಯವಿಟ್ಟು ಹೀಗೆ ನನ್ನೊಂದಿಗೆ ಶಾಶ್ವತವಾಗಿ ಇರಿ. ಇಂದಿನಿಂದ ನಾನು ಅದೇ ಜವಾಬ್ದಾರಿ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋದನ್ನು ಮುಂದುವರಿಸ್ತೀನಿ ಅಂತ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ. ಹಾಗೆ ಪ್ರಶಸ್ತಿ ಗೆದ್ದ ಮೇಲೆ ಕೂಡ ಮಾತನಾಡಿದ ತ್ರಿಷಾ, ನನ್ನ ಯಶಸ್ಸಿಗೆ ಕಾರಣ ಆದ ಎಲ್ರಿಗೂ ಕೂಡ ಧನ್ಯವಾದ ಅಂತ ಹೇಳ್ತಾ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ.
Marathi film Naal दो के लिए सर्वश्रेष्ठ बाल कलाकार का राष्ट्रीय फिल्म पुरस्कार प्राप्त करने के लिए मंच पर पधार रही हैं नन्ही त्रिशा विवेक थोसर। जोरदार तालियों से स्वागत करिए।
A four-year-old whose spontaneous innocence and expressive presence elevates the story.
इनके हाइट पर मत जाइए, इनके मेडल का वेट बहुत ज्यादा है। नन्ही त्रिशा राष्ट्रीय फिल्म पुरस्कार प्राप्त करते हुए।
कैसा लगा आपको अवार्ड लेके?
बहुत अच्छा लगा।
जब प्रेसिडेंट जी से आप मिले तो प्रेसिडेंट जी ने आपको क्या बोला?
कुछ नहीं बोला।
आपको हग, हग करके बोला था ना? प्रेसिडेंट ने क्या बोला था?
बोला नहीं था, कॉन्ग्रेचुलेशंस बोला था।
कैसा लग रहा है फिल्म अवार्ड लेके?
बहुत अच्छा।
कितने दिन की प्रिपरेशंस की थी?
एक दिन की।
A four-year-old whose spontaneous innocence and expressive presence elevates the story.
इनके हाइट पर मत जाइए, इनके मेडल का वेट बहुत ज्यादा है। नन्ही त्रिशा राष्ट्रीय फिल्म पुरस्कार प्राप्त करते हुए।